ಆಗಿನ ಕಾಲದವ್ರ ರುಚಿ ಈಗಿನ ಕಾಲದವ್ರಿಗೆ ಬರಲ್ಲ ಅಂತ ಹೇಳ್ತಾರೆ, ಹೌದಲ್ವಾ? ಯಾಕೆ ಆ ರೀತಿ ಹೇಳ್ತಾರೆ ಅಂದರೆ, ಆಗಿನ ಕಾಲದವರು ನಮಗೆ ಅಯ್ಯೋ ನಾವು ಪಲಾವ್ ಮಾಡೋದಕ್ಕೆ ತರಕಾರಿನೇ ಬೇಕು, ಚಿತ್ರಾನ್ನ ಮಾಡೋದಕ್ಕೆ ಕಡಲೆ ಬೀಜನೇ ಬೇಕು ಅಂತ ಕಾಯ್ತಾ ಇರಲಿಲ್ಲ. ಮನೆಯಲ್ಲಿ ಏನಿರುತ್ತೋ ಅದನ್ನು ಹಾಕಿ ತುಂಬಾ ಸಿಂಪಲ್ಲಾಗಿ ಮಾಡ್ತಾಯಿದ್ರು. ಸಖತ್ತು ಟೇಸ್ಟಿಯಾಗಿರ್ತಾಯಿತ್ತು. ಯಾಕಂದರೆ ಆವಾಗ ಹಸಿವು ಕೂಡ ಹಾಗೆ ಇರ್ತಾಯಿತ್ತು. ಅದ್ರ ಮುಂದೆ ಹಸಿವಿನ ಮುಂದೆ ಯಾವ ಊಟನೂ ಅಮೃತದ ಥರ ಕಾಣ್ತಾಯಿತ್ತು. ಇವತ್ತು ನಾನು ಅಂಥ ಒಂದು ರೆಸಿಪಿನಲ್ಲಿ ಈ ಮೊಸರು ಬುತ್ತಿನ ಮಾಡ್ತಾಯಿದ್ದೀನಿ. ಹಳೇ ಕಾಲದ ಕೈ ರುಚಿ ತುಂಬಾ ರುಚಿಯಾಗಿರುತ್ತೆ. ನಮ್ಮಲ್ಲಿ ಹುರುಳಿಕಾಳು ಹಪ್ಪಳ, ಅಕ್ಕಿ ಹಪ್ಪಳ, ಹಾಗೆ 40 ಪದಾರ್ಥಗಳನ್ನ ಉಪಯೋಗಿಸಿ ಮಾಡಿರುವಂಥ ಮಲ್ಟಿಗ್ರೈನ್ ಪ್ರೋಟೀನ್ ಪೌಡರ್ ಹಾಗೆ ಕಜ್ಜಾಯದ ಪಾಕ ಸಿಗುತ್ತೆ. ಓಕೆನಾ? ಯಾರಿಗಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಬೇಗ ಬೇಗ ಆರ್ಡರ್ನ ಮಾಡಿಕೊಂಡು ಬುಕ್ನ ಮಾಡ್ಕೊಳ್ಳಿ. ಬೆಂಗಳೂರಲ್ಲಿ ಪರ್ಟಿಕ್ಯುಲರ್ ಏರಿಯಾಗಳಿಗೆ ಮಾತ್ರನೇ ಅವೈಲೇಬಲ್ ಇರುತ್ತೆ. ಇದೊಂದು ವೀಕ್ ಬಿಟ್ಟಿರಿ, ನಾನು ನೆಕ್ಸ್ಟ್ ವೀಕಿಂದ ಕೊರಿಯರ್ ಫೆಸಿಲಿಟಿನ ನಿಮಗೋಸ್ಕರ ತೊಗೊಬರ್ತಾ ಇದ್ದೀನಿ. ನೀವು ಆಮೇಲೆ ಕೊರಿಯರ್ನ ಮಾಡ್ಕೋಬೋದು. ಈವಾಗ ನೀವೇನು ಮಾಡ್ತೀರಾ ಅಂದರೆ ಪರ್ಟಿಕ್ಯುಲರ್ ಏರಿಯಾಗಳಿಗೆ ಮಾತ್ರನೇ ಬೆಂಗಳೂರಲ್ಲಿ ನೀವು ಆರ್ಡರ್ನ ಮಾಡ್ಕೋಬೋದು. Welcome back to my YouTube channel Kannadathi Kairuchi 24. ಇಲ್ಲಿ ರಾತ್ರಿ ನನಗೆ ಸ್ವಲ್ಪ ಅನ್ನ ಮಿಕ್ಕೋಗ್ಬಿಟ್ಟಿತ್ತು. ಸೊ ಏನು ಮಾಡೋದು, ಬೆಳಗ್ಗೆ ಎಷ್ಟು ಅನ್ನ, ಸ್ವಲ್ಪ ಅನ್ನ ಇದೆ, ದೋಸೆನೋ ಇಡ್ಲಿನೋ ಮಾಡ್ಕೋಬೋದು. ಆದರೆ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಅನ್ನ ಮಿಕ್ಬಿಟ್ಟಿತ್ತು, ರಾತ್ರಿ ಯಾರೂ ಊಟ ಮಾಡಿರಲಿಲ್ಲ ಅಂತ. ಸೊ ನೋಡಿ, ಇಲ್ಲಿ ನಾನು ಒಂದು ಬೌಲಿಗೆ ಅನ್ನನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಿವುಚ್ಕೊತಾ ಇದ್ದೀನಿ. ಈ ಥರ ಕಿವುಚ್ಕೊಂಡು ಮುದ್ದೆ ಮುದ್ದೆ ಮಾಡ್ಕೊಳ್ಳೋ ಸೈಜಿಗೆ ಬರಬೇಕದು. ಆ ಕನ್ಸಿಸ್ಟೆನ್ಸಿಗೆ ತೊಗೊಬಂದು ಇಟ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕುಟಾಣಿಗೆ ಒಂದು 8ರಿಂದ 10 ಮೆಣಸುಕಾಳನ್ನ ಹಾಕ್ಬಿಟ್ಟು ಕುಟ್ಟಿ ಎತ್ತಿಟ್ಕೊತಾ ಇದ್ದೀನಿ. ಅದೇ ಕುಟಾಣಿಗೆ ಇಲ್ಲಿ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿನ ಹಾಕಿ ಅದನ್ನು ಕೂಡ ಈ ರೀತಿ ಫೈನಾಗಿ ಏನು ಬೇಡ, ಈ ಥರ ದಪ್ಪ ಥರ ಕುಟ್ಟಿ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಒಂದೇ ಒಂದು ತುಂಡು ಶುಂಠಿ ನೋಡ್ತಾ ಇರ್ಬೋದು ನೀವು. ಇದು ಬಂದು 3 ಜನ ಊಟ ಮಾಡ್ಬೋದು, ಓಕೆನಾ? ಈ ಮೊಸರು ಬುತ್ತಿಲಿ 3 ಜನ ಊಟ ಮಾಡ್ಬೋದು. ಇಲ್ಲಿ ಶುಂಠಿನೂ ಕೂಡ ನೋಡಿ ಈ ಥರ ದಪ್ಪ ದಪ್ಪ ತರ್ತರಿಯಾಗಿ ಇಲ್ಲಿ ಕುಟ್ಟಿ ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ನಾವು ಅನ್ನನೆಲ್ಲ ಕಿವುಚಿಟ್ಟಿದ್ವಲ್ಲ, ಅನ್ನಕ್ಕೆ ಇಲ್ಲಿ ಮೆಣಸು, ಕುಟ್ಟಿರುವಂಥ ಬೆಳ್ಳುಳ್ಳಿ, ಶುಂಠಿ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೊಂದು ಒಗ್ಗರಣೆನ ಹಾಕೊಳ್ಳೋಣ, ಓಕೆನಾ? ಇಲ್ಲಿ ಒಂದು ಒಗ್ಗರಣೆ ಪಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ ಎಲ್ಲ ಸ್ವಲ್ಪ ಚಿಟಪಟ ಅಂದಾದಮೇಲೆ ಇದಕ್ಕೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಹಾಕ್ಕೊಳ್ಳಿ, ಮಧ್ಯೆ ಮಧ್ಯೆ ತಿನ್ಬೇಕಾದ್ರೆ ಸೂಪರಾಗಿರುತ್ತೆ. ಮತ್ತು ಒಂದು ಸ್ಪೂನ್ ಉದ್ದಿನಬೇಳೆನೂ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಮಧ್ಯೆ ಮಧ್ಯೆ ತಿಂತ ಸಖತ್ತು ಕ್ರಿಸ್ಪಿಯಾಗಿ ಸಖತ್ತು ಟೇಸ್ಟಿಯಾಗಿರುತ್ತೆ. ಹಾಗೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ಬ್ಯಾಡಗಿ ಅಲ್ಲ ಗುಂಟೂರಲ್ಲ, ಒಣಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಒಗ್ಗರಣೆ ರೆಡಿ ಆಯಿತು. ಆ ಒಗ್ಗರಣೆನ ನಾವು ಮಿಕ್ಸ್ ಮಾಡಿಟ್ಟಿರುವಂಥ ಅನ್ನಕ್ಕೆ ಇಲ್ಲಿ ಹಾಕ್ಕೋಬೇಕು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ಈ ಟೈಮಲ್ಲಿ ಇಲ್ಲಿ ಒಂದು ಸ್ವಲ್ಪ ಎಷ್ಟು ಅಂದರೆ ಒಂದು 1/4 ಲೀಟ್ರಲ್ಲಿ ಅರ್ಧ ಮೊಸರಾದರೆ ಸಾಕಾಗುತ್ತೆ. ಇದು 3 ಜನಕ್ಕೆ ಮಾಡ್ತಾ ಇರೋದು. 1/4 ಲೀಟ್ರಲ್ಲಿ ಒಂದು ಅರ್ಧದಷ್ಟು ಮೊಸರನ್ನ ಇಲ್ಲಿ ಸೇರಿಸ್ಕೊಳ್ಳಿ. ಪರ್ಫೆಕ್ಟಾಗಿ ಅದು ಮುದ್ದೆ ಕಟ್ಟೋ ಲೆವೆಲಿಗೆ ಬರಬೇಕು. ಇದು ಒಂದು ಮೊಸರು ಬುತ್ತಿ, ಮೊಸರು ಮುದ್ದೆ, ಓಕೆನಾ? ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಕೂಡ ಇಲ್ಲಿ ಹಾಕ್ಕೊಂಡು ನೀಟಾಗಿ ನೋಡಿ ಕೈಯಲ್ಲಿ ಈ ಥರ ಕಿವುಚಿ ಕಿವುಚಿ ಥರ ಮಿಕ್ಸ್ ಮಾಡ್ಕೋಬೇಕು. ಇದೇ ಏನು ಇದರಲ್ಲೇನೂ ಇಲ್ಲ. ಆಗಿನ ಕಾಲದವ್ರು ಏನು ಮಾಡ್ತಾರೋ ಇದೇ ರೀತಿ ಮಾಡಿ, ನಮ್ಮ ಥರ ಸ್ಪೂನು ಕೈಯಂತೆ ಅದಂತೆ ಇದಂತೆ ಅಂತ ಯೂಸ್ ಮಾಡ್ತಾಯಿರಲಿಲ್ಲ. ಡೈರೆಕ್ಟು ಏನೇ ಆಗಲಿ ಕೈಯಲ್ಲಿ ಈ ಥರ ಕಿವುಚಿ ಕೊಡ್ತಾಯಿದ್ರು. ಅದ್ರ ಕೈ ರುಚಿನೇ ಕೈ ರುಚಿ ನಿಜವಾಗ್ಲೂ. ನೋಡಿ ಈ ಥರ ಎಲ್ಲ ಮಾಡಿಕೊಂಡು ನೋಡಿ ಈ ಥರ ಮುದ್ದೆ ಥರ ಕಟ್ಕೋಬೇಕು, ಓಕೆನಾ? ಈ ಥರ ಕಟ್ಕೊಂಡು ಮಕ್ಳ ಕೈಗೆ ಹಿಂಗೆ ಕೊಡಿ. ನಿಜವಾಗ್ಲೂ ನೀವು ಮೊಸರನ್ನ, ಮಾಮೂಲಿ ಮೊಸರನ್ನೆಲ್ಲ ನಾವು ಮಾಡಿಕೊಟ್ರೆ, ಕರ್ಡ್ ರೈಸ್ ಅಂತ ಕೊಟ್ಟರೆ ಮಕ್ಕಳು ತಿನ್ನೋದೇ ಇಲ್ಲ. ಈ ರೀತಿ ಮಾಡಿಕೊಟ್ರೆ ನಮ್ಮ ಮನೇಲಿ ನನ್ನ ಮಕ್ಕಳು ಏನೋ ಮಾಡಿಬಿಟ್ಟವಳು ನಮ್ಮಮ್ಮ ಅಂದ್ಬಿಟ್ಟು ಎರಡೆರಡು ಮುದ್ದೆ ತಿಂದಿದ್ದಾರೆ ಗೊತ್ತಾ ನಿಮಗೆ. ನಿಜವಾಗ್ಲೂ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಇದು ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ತುಂಬ ಕ್ವಿಕ್ಕಾಗಿ ಆಗುತ್ತೆ, ಸಖತ್ತು ಟೇಸ್ಟಿಯಾಗಿರುತ್ತೆ. ಹಳೇ ಕಾಲದ ಕೈ ರುಚಿ ಕೈ ರುಚಿನೇ ಅಂತ ಹೇಳೋದಕ್ಕೆ ಇದೇ ಸಾಕ್ಷಿ. ನಿಜವಾಗ್ಲೂ ಒಂದ್ಸಲ ನೀವು ಟ್ರೈ ಮಾಡಲೇಬೇಕು, ಅಷ್ಟು ರುಚಿಯಾಗಿರುವಂಥ ಈ ಮೊಸರು ಬುತ್ತಿನ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನನ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ನನಗೆ ಜಸ್ಟ್ ಒಂದು ಕಮೆಂಟನ್ನು ಮಾಡಿ. ಹಾಗೆ ನಿಮ್ಮ ಸಪೋರ್ಟು ನನ್ನ ಮೇಲೆ ಹೀಗೆ ಇರಲಿ. Thank you so much. Love you all. Take care. Bye bye. Good day.